ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೇ, ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು, ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ, ಅವ್ರಿಗೇನ್ ಸಂಬಂಧ ಇದೆ? ಇಲ್ಲಿ ಆತ್ಮಹತ್ಯೆ ಆಗಿದೆ, ಕೊಲೆಗಳಾಗಿದೆ. ನಾನು ಕೂಡ ಈ ತನಿಖೆಯನ್ನ ಸ್ವಾಗತ ಮಾಡ್ತೀನಿ. ಈಗಾಗಲೇ ಧರ್ಮಸ್ಥಳದವರು ಸ್ವಾಗತ ಮಾಡಿದ್ದಾರೆ. ನಾನು ಇನ್ನೊಂದು ಮುಂದೆ ಹೋಗ್ತೀನಿ. ಈಗ ಎಸ್ ಐ ಟಿ ಅವರೇ ಕೇಳಿದ್ದಾರೆ, ಎಸ್ ಐ ಟಿ ತನಿಖೆ ಆಗಿದೆ. ನಾಳೆ ನನ್ಗನ್ಸ್ತತೆ ಈ ಗ್ಯಾಂಗ್ ಇದೆ, ಇವರು ಆ ಎಸ್ ಐ ಟಿನೂ ಸರಿ ಇಲ್ಲ ಅಂತಾರೆ ನೋಡಿ. ನೆಕ್ಸ್ಟ್ ಅವ್ರ ಪರವಾಗಿ ರಿಪೋರ್ಟ್ ಕೊಟ್ರೆ ಇದು ಸರಿ, ಇಲ್ಲ ಅಂದ್ರೆ ಅಂತಾರೆ. ಅದಕ್ಕೆ ನಾನು ಹೇಳೋದು, ಮುಖ್ಯಮಂತ್ರಿ ನೇತೃತ್ವದಲ್ಲೇ ಒಂದು ತನಿಖೆ ಮಾಡ್ಬಿಡ್ರಿ. ಅವರೇ ಅವರೇ ಹೆಡ್, ಅದಕ್ಕೆ ಅವರೇ ಚೀಫ್ ಮಾಡ್ಬಿಡಿ. ನಾವು ನಾರ್ಮಲಿ ಚೀಫ್ ಜಸ್ಟಿಸು, ಹೈಕೋರ್ಟ್ ನ್ಯಾಯಮೂರ್ತಿ ಅಂತೀರಿ, ಇವರೇ ಮಾಡ್ಬಿಡ್ಲಿ ಬೆಸ್ಟ್. ಇಲ್ಲ ಅಂತ ಹೇಳಿದ್ರೆ ಇದ್ರ ಹಿಂದೆ ಇದೆಯಲ್ಲ ಮಾಡಿ, ಯಾರು ತಪ್ಪಿತಸ್ಥಿದ್ದಾರೆ ಅವರನ್ನ ಹೊರಗಡೆ ತನ್ನಿ. ಒಂದ್ಸರಿ ವೈಟ್ ಅಂಡ್ ಬ್ಲ್ಯಾಕ್ ಕ್ಲಿಯರ್ ಆಗ್ಬಿಡ್ಬೇಕು, ಹಾಲ್ ಯಾವುದು ನೀರ್ ಯಾವುದು ಅಂತ ಕ್ಲಿಯರ್ ಆಗ್ಬೇಕು. ಆ ಮಾನಸಿಕ ಸ್ಥಿತಿಯಲ್ಲಿ ನಾವು ಇಡೀ ಕರ್ನಾಟಕ ಜನ ಇದ್ದೀರಿ. ತನಿಖೆ ಆಗ್ಲಿ, ಸತ್ಯಾಂಶ ಹೊರಬರ್ಲಿ. ಅದಕ್ ಮುಂಚೆ ನೀವು ಈ ತರ ಮಾಧ್ಯಮದಲ್ಲಿ ಕೆಟ್ಟ ಕೆಟ್ಟ ಸುದ್ದಿಯನ್ನ ಬಿತ್ತರ ಮಾಡುವಂಥದ್ದು, ಯಾರೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ವ್ಯಕ್ತಿಗೆ ಸಂಬಂಧಪಟ್ಟಿರ್ತದೆ. ಧರ್ಮಸ್ಥಳದ ಮಂಜುನಾಥ ಏನು ಸಂಬಂಧ ಇಲ್ಲ ಇಲ್ಲಿ. ನೀವು ಅನ್ನೆಸೆಸರಿ ಧರ್ಮಸ್ಥಳದ ಮಂಜುನಾಥನ್ನ ತರ್ತಾ ಇದ್ದೀರಾ. ಧರ್ಮಸ್ಥಳದ ತಪ್ಪೇನಿದೆ ಇದು? ಇಲ್ಲಿ ಯಾರೋ ವ್ಯಕ್ತಿ ಇದ್ರೆ ತನ್ನಿ ಅವ್ರನ್ನ, ಶಿಕ್ಷೆ ಆಗ್ಲಿ ಅವನಿಗೆ. ಅದನ್ ಬಿಟ್ಟು ನೀವು ಅಲ್ಜೀರಾ, ಯಾವ್ದಾದ್ರು ಯಾವ್ದೋ ದೇಶದ ಅಲ್ಜೀರಾ, ಅಂಜೀರಾನ, ಅಲ್ ಜಜೀರಾ, ಆ ದೇಶದಲ್ಲೆಲ್ಲ ಹೋಗ್ತದೆ. ಆ ದೇಶಕ್ಕೂ ಧರ್ಮಸ್ಥಳಕ್ಕೆ ಏನ್ ಸಂಬಂಧ? ಕೇರಳದಲ್ಲಿ ಹೋಗ್ತೈತೆ. ಅಂದ್ರೆ ಇದೊಂದು ಪಿತೂರಿಯ ಒಂದು ಭಾಗ ಅಂತ ಅನ್ಸ್ತೈತೆ. ನಮಗೂ ನ್ಯಾಯ ಬೇಕು, ತನಿಖೆ ಆಗ್ಬೇಕು. ಎಸ್ ಐ ಟಿ ಪಾರದರ್ಶಕವಾಗಿ ತನಿಖೆ ಮಾಡ್ಲಿ.
ಕೇರಳದ ಕೇರಳದ ಲಿಂಕ್ ಅಂತಂದ್ರಲ್ಲ ಸರ್, ಏನು ಸರ್ ಕೇರಳದಲ್ಲಿ? ಕೇರಳ ಆಮೇಲೆ ಮಾಡೋಣ.
ಈಗ ಅವನು ಹೇಳಿರೋ ವ್ಯಕ್ತಿ ಬಂದು ಎಷ್ಟೆಷ್ಟು ಬುರುಡೆ ಕೊಡ್ತಾನೆ ಅದೆಲ್ಲ ಪರೀಕ್ಷೆ ಆಗ್ಲಿ. ಅವನು ಬುರುಡೆ ಕೊಡ್ತಾನ ಬುರುಡೆ ಬಿಡ್ತಾನ ಎಲ್ಲ ತನಿಖೆಯಲ್ಲಿ ಬಂದ್ಬಿಡುತ್ತೆ. ಬರ್ಲಿ, ಅದು ಬಂದ ಮೇಲೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ.